ಅಂಶಗಳನ್ನು ಬಿಡುಗಡೆ ಮಾಡಿದ್ದಾರೆ ಸಾಕಷ್ಟು ವೀರಶಿವ ಮಾಸವಾಗಲಿ ಒಕ್ಕಲಿಗ ನೀವು ಕೂಡ ಅದಕ್ಕೆ ಮಂಡನೆ ಆಗಬಾರ್ದು ಅಂತ ಹೇಳಿ ಸಹಿ ಮಾಡಿದ್ರು ಇದು ಜಸ್ಟ್ ನಾವು ಈಗ ತಾನೇ ಅದು ಓಪನ್ ಆಗಿದೆ ನನಗೆ ಇವತ್ತು ಕಾಪಿ ಕಳಿಸ್ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ ಇನ್ನು ನಾನು ತೆಗೆದು ಓದಿಲ್ಲ ಇದೆಲ್ಲ ನೋಡ್ತೀವಿ ನಾವು ಯಾರು ಹತ್ತಿರದ ಕ್ರಮ ಯಾರು ಕೈಗೊಳ್ಳೋದಿಲ್ಲ ಎಲ್ಲರಿಗೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಏನಾರು ಲೋಪದೋಷ ಇದ್ದರೆ ಅದನ್ನು ಸರಿ ಮಾಡೋವಂಥದ್ದು ಕೂಡ ನಾವು ಮಾಡ್ತೀವಿ ಏನು ಆ ಥರ ನಮ್ಮ ಪಕ್ಷದ ಒಂದು ಮೂಲ ಸಿದ್ಧಾಂತ ಇದೆ ಸರ್ವರಿಗೂ ಸಮಬಾಳು ಸಮಪಾಳು ಅಂತೇಳಿ ನಮ್ಮ ಪಕ್ಷ ಬಸವಣ್ಣನ ತತ್ವದ ಮೇಲೆ ಅನೇಕ ವಿಚಾರಗಳನ್ನು ನಾವು ಮಾಡ್ಕೊಂಡು ಬಂದಿದ್ದೀವಿ ಆರ್ ಅಶೋಕ ನಾ ಆಗಿ ಇಷ್ಟ ಇಲ್ಲ

ಜಾತಿ ಗಣತಿ ಮಾಡಕ್ಕೆ ಅವಕಾಶ ಇರೋದು ಸೆಂಟ್ರಲ್ ಗೌರ್ಮೆಂಟ್ಗೆ ನಮ್ದು ಸೋಶಿಯೋ ಎಕನಾಮಿಕ್ ಸರ್ವೆ ನಿಮಗೆ ನೀವು ಮೇಲೆ ಇದ್ದಿದ್ದೀರಾ ಕೆಳಗಡೆನೆ ಇದ್ದೀರಾ ಅಂತೇಳಿ ಪರಿಶೀಲನೆ ಮಾಡೋಕ್ಕೆ ಒಂದು ಸರ್ವೆ ಮಾಡಿದೀವಿ ಅಷ್ಟೇ ಯಾರು ನ್ಯಾಯ ನಿಮ್ಗೆ ನ್ಯಾಯ ಒದಗಿಸ್ಕೊಡ್ಬೇಕಾದ್ರೆ ಒದಗಿಸ್ಕೊಡ್ತೀವಿ ನೋಡೋಣ ನೋಡ್ ನೋಡಿದ ಮೇಲೆ ಸರಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಲ್ಲ ಇಫ್ ದೇಸ್ ಎ ಪ್ರಾಬ್ಲಮ್ ಸಾರ್ ಇಟ್ ಔಟ್ ಯಾರಿಗಾರು ಏನಾದ್ರೂ ನಾವು ಸರಿ ಮಾಡ್ತೀವಿ ಯಾರು ಹೌದಾ ಮಾಡ್ತೀವಿರೋಧ ಪಕ್ಷ ನಾಯಕರು ಏನ್ ಹೇಳ್ಬೋದು ಬೇರೆ ಬೇರೆ ಏನಾದ್ರು ಹೇಳಕ್ ಆಗ್ತದ ಯಾವ್ದಾದ್ರು ಒಂದು ಬೇರೆ ಏನಾದ್ರು ಉಪಯೋಗಿಸ ಆಗ್ತದ